ಈ ಕಾರ್ಯಕ್ರಮಕ್ಕೆ ನನ್ನನ್ನ ಲೇಖಕರು ಬಂದು ಕರೆದಾಗ ನನಗೆ ಬಹಳ ಭಯ ಆಯ್ತು. ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸರಿಯಾದ ಆಯ್ಕೆನ ಅಲ್ವಾ ಅಂತ. ಆದ್ರೆ ಆ ಕಾದಂಬರಿ ಮುಖಪುಟದಲ್ಲಿ ನೋಡಿದಾಗ ಅದು ಮನೋವೈಜ್ಞಾನಿಕ ಕಾದಂಬರಿ ಅಂತಿತ್ತು. ಮತ್ತೆ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ನಿಮ್ಮನ್ನ ಭೇಟಿಯಾಗಿ ಕಳಿಸಿದ್ದಾರೆ ಅಂತ ಹೇಳಿದ್ರು. ಅದಾದ್ಮೇಲೆ ನಾನು ಬರಲೇಬೇಕಾಗುತ್ತೆ. ಸೊ ಹೀಗಾಗಿ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಕೊಂಡೆ. ಮತ್ತೆ ನಾನು ಸಾಹಿತ್ಯ ಸ್ಕೂಲಲ್ಲಿ ಮತ್ತೆ ಕಾಲೇಜ್ನಲ್ಲಿ ಅದಾದ್ಮೇಲೆ ಕಾದಂಬರಿಗಳು ನಾನು ಜಾಸ್ತಿ ಓದಲಿಲ್ಲ, ಅದಾದ್ಮೇಲೆ ಜಾಸ್ತಿ ಸಾಹಿತ್ಯ ಓದಲಿಲ್ಲ. ಯಾಕೆಂದ್ರೆ ನಾನು ಎಂ ಫಿಲ್ ಮತ್ತು ಪಿ ಎಚ್ ಡಿ ನಿಮ್ಹಾನ್ಸಿಗೆ ಸೇರಿದಾದ್ಮೇಲೆ ಬರೀ ನನ್ನ ನನ್ನ ಫೀಲ್ಡ್ ಏನಿದೆ ಮನ್ ಮನೋವಿಜ್ಞಾನ, ಮನಃಶಾಸ್ತ್ರ, ಇದ್ರ ಬಗ್ಗೆ ಮಾತ್ರ ನಾನು ಓದ್ತಾ ಇದ್ದೀನಿ. ಅದರಲ್ಲೇ ಬಹಳಷ್ಟು ಓದೋದಿದೆ, ಬರೆಯೋದಿದೆ. ಅದರಿಂದ ಪೂರ್ತಿಯಾಗಿ ಒಂದ್ಸಲ ನಿಮ್ಹಾನ್ಸಿಗೆ ಸೇರಿದ ಮೇಲೆ ಅಲ್ಲಿ ತುಂಬಾ ಕೆಲಸ ಇರುತ್ತೆ. ಸೊ ಬೇರೆ ಏನೂ ಮಾಡೋಕ್ಕಾಗಲ್ಲ. ಏನೇ ಒಂದು ಹವ್ಯಾಸ ಇದ್ರೂ ಕೂಡ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಬರೀ ಅದೇ ಕೆಲಸ ಮಾಡ್ಬೇಕಾಗುತ್ತೆ. ಹೀಗಾಗಿ ನಂದು ಕಾರ್ಯಕ್ಷೇತ್ರ ಬರೀ ಮನೋವಿಜ್ಞಾನ ಅಂತ ಹೇಳ್ಬೋದು. ಅದರಲ್ಲೇ ಬರಿತೀನಿ, ಕನ್ನಡದಲ್ಲಿ ಬರೆಯಲ್ಲ, ಬರೀ ಇಂಗ್ಲೀಷಲ್ಲಿ ಮಾತ್ರ ಬರೀತಿರ್ತೀನಿ. ಹ್ಮ್ ಸೊ ಹೀಗಾಗಿ ಆ, ಇದು ಮನಃಶಾಸ್ತ್ರಕ್ಕೆ ಸಂಬಂಧಿಸಿದ್ದು ಅಂತ ಆ ಕಾರಣದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿ ಬಂದಿದ್ದೇನೆ. ಅದೇ ರೀತಿ ನನ್ನ ಒಂದು ಎರಡು ಮಾತುಗಳನ್ನ ಬರೀ ನನ್ನ ಒಂದು ಆ, ವಿಷಯಕ್ಕೆ ಏನ್ ಸಂಬಂಧಿಸಿದೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ಯಾಕೆಂದ್ರೆ ನನಗೆ ಬೇರೆ ಅಷ್ಟೊಂದು ಜ್ಞಾನ ಇದೆ ಅಂತ ನನಗೆ ಅನ್ಸೋದಿಲ್ಲ. ಅದರಿಂದ ನಾನು ಬೇರೆ ಸಾಹಿತ್ಯದ ಬಗ್ಗೆ ನಾನು ಮಾತಾಡೋದಿಲ್ಲ.
ಭಾರತೀಯ ಭಾಷೆಗಳಲ್ಲಿ ಅದು ಬರೆದು ಇಂಗ್ಲೀಷ್ಗೆ ಅನುವಾದಗೊಂಡಿರ್ಬೋದು. ಇದನ್ನೆಲ್ಲ ಓದ್ಬಿಟ್ಟು ಅವರು ಮೂರು ವರ್ಷ ಬರೆದಿರೋ ಕೃತಿಯನ್ನು ಈಗ ನೀವು ಕಡಿಮೆ ಅವಧಿಯಲ್ಲಿ ಪರಿಚಯ ಮಾಡಿಕೊಡಿ ಅಂತ ಹೇಳಿದರೆ ಅದು ಭಾಳ ಕಷ್ಟ ಕಷ್ಟವೇ. ಯಾಕೆಂತಂದರೆ ನಾವು ಆ ಆ ಪುಸ್ತಕದ ಆ ಒಳ ಹೂರಣವನ್ನು ನಾವು ಗ್ರಹಿಸಬೇಕಾಗಿರುತ್ತೆ. ಆ ಗ್ರಹಿಸಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಾವು ಅದನ್ನು ಹೇಳಬೇಕಾಗುತ್ತೆ. ಆ ರೀತಿ ಹೇಳಬೇಕಾದಾಗ ನಾವು ಸ್ವಲ್ಪ ವಿವರಣೆಗಳನ್ನು ಕೊಡಬೇಕು. ಆ ವಿವರಣೆಗಳನ್ನು ಕೊಟ್ಟಾಗ ಮಾತ್ರ, ಉದಾಹರಣೆಗಳನ್ನು ಕೊಟ್ಟಾಗ ಮಾತ್ರ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ ಆ ಕೃತಿ ಆ ಮಹತ್ವ ಏನು ಅಂತ. ಅದರಿಂದಾಗಿ ಆದಷ್ಟು ಸರಳವಾಗಿ ನಿಮಗೆ ಮುಟ್ಟಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದಲ್ಲಿ. ಪುರುಷೋತ್ತಮ ದಾಸ್ ಹೆಗಡೆಯವರು ಮುಖ್ಯವಾಗಿ ರಾಮಾಯಣವನ್ನು ಬರೆದಿದ್ದಾರೆ. ಅದರ ಜೊತೆಗೆ ಕಾಳಿದಾಸನ ಮೇಘದೂತವನ್ನು ಅನುವಾದ ಮಾಡಿದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಈಗ ಯಯಾತಿಯನ್ನು ಬರೆದಿದ್ದಾರೆ. ಈ ಯಯಾತಿಯನ್ನ ಅನ್ನೋ ಕಾದಂಬರಿಯನ್ನ ಇನಾಮದಾರ್ ಅವರು ಮಹಾರಾಷ್ಟ್ರ ಮರಾಠಿ ಭಾಷೆಯಲ್ಲಿ ಬರೆದಿದ್ದಾರೆ. ಅದು ಕನ್ನಡಕ್ಕಾಗಿದೆ. ಕನ್ನಡಕ್ಕೆ ಅನುವಾದ ಆಗಿ ಕನ್ನಡದ್ದೇನೋ ಅನ್ನೋ ರೀತಿಯಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇದಾದ ನಂತರ ಗಿರೀಶ್ ಕಾರ್ನಾಡ್ ಅವರು ಯಯಾತಿ ನಾಟಕವನ್ನು ಬರೆದಿದ್ದಾರೆ. ಅದಾದ ಮೇಲೆ ಭೀಷ್ಮ ಸಹಾನಿಯವರು ಹಿಂದಿಯಲ್ಲಿ ಒಂದು ನಾಟಕವನ್ನು ಬರೆದಿದ್ದಾರೆ. ಇಷ್ಟೆಲ್ಲ ನಾಟಕಗಳನ್ನು ಪುಸ್ತಕಗಳನ್ನು ಓದಿದರು ಅವರು. ಅದರ ಜೊತೆಯಲ್ಲಿ ಮನಃಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಫ್ರಾಯ್ಡು, ಯೂಂಗು ಮತ್ತು ಆಡ್ಲರ್ ಅಂತೆಲ್ಲ ಹೇಳಿದ್ರಲ್ಲ, ಮುಂತಾದವರನ್ನೆಲ್ಲ ಓದಿದರು. ಇದರಲ್ಲಿರ್ತಕ್ಕಂಥ ಅವರ ಪ್ರಾಸ್ತಾವಿಕ ಮಾತುಗಳನ್ನು ಓದಿದರೆ ಅವರು ಎಷ್ಟೊಂದು ಓದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟೆಲ್ಲ ಓದಿಕೊಂಡಿದ್ದಂತಹ ನಮ್ಮ ಪುರುಷೋತ್ತಮ ದಾಸ್ ಹೆಗಡೆಯವರು ಈ ಕಾದಂಬರಿಯನ್ನು ನಮಗೆ ಬರೆದು ಓದುಗರಿಗೆ ಒದಗಿಸಿದ್ದಾರೆ.
ಬಹಳ ಮಾತನಾಡಬೇಕು ಅಂತೇಳಿ ನಾನು ಭಾಳ ನೋಟ್ಸ್ ಮಾಡ್ಕೊಂಡಿದ್ದೆ. ಆದರೆ ಭಾಳ ಇವತ್ತು ಸ್ವಲ್ಪ ಸಮಯ ಜಾಸ್ತಿ ಆಗಿರೋದ್ರಿಂದ ನಾನು ಜಾಸ್ತಿ ಹೆಚ್ಚಿಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಪುಸ್ತಕದ ಕುರಿತು ಮಂಜುಳಾ ಮೇಡಮ್ ಅವರು, ದಂಡಪ್ಪ ಸಾಹೇಬರು ಭಾಳಷ್ಟು ಹೇಳಿದ್ದಾರೆ. ಆ ಪುರಾಣದಂತಹ ಪುರಾಣದಲ್ಲಿರ್ತಕ್ಕಂಥ ಯಯಾತಿಯ ಬಗ್ಗೆ ತಮಗೆಲ್ಲ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ಕೆಲವೊಂದು ಅಂಶಗಳನ್ನು ಇವತ್ತು ಏನು ಆಧುನಿಕ ಯಯಾತಿಯವರು ಅಂತ ಏನು ಕರಿತಿದ್ದೀವಿ ಅವರ ಬಗ್ಗೆ ನಾನು ಕೆಲವೊಂದು ಮಾಹಿತಿಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಗೆ ಮನುಷ್ಯನಿಗೆ ಅನಾದಿ ಕಾಲದಿಂದಲೂ ಸಹ, ನಾವು ಆದಿಮಾನವರಾಗಿದ್ದಾಗಿಂದನೂ ಸಹ ಈ ಒಂದು ಭಯ ನಮ್ಮಲ್ಲಿ ಕೂತ್ಬಿಟ್ಟಿದೆ. ಅದನ್ನು ನೆಗೆಟಿವ್ ಬಯಾಸ್ ಅಂತ ಕರೀತಾರೆ. ಈ ನೆಗೆಟಿವ್ ಬಯಾಸ್ ಯಾಕಪ್ಪ ಬರ್ತದೆ ಅಂತ ಹೇಳಿದ್ರೆ ಅದು ನಮ್ಮ ಸ್ವಯಂ ರಕ್ಷಣೆಗೋಸ್ಕರ ಬರ್ತದೆ. ನಾವು ಹಿಂದೆ ಕಾಡಿನಲ್ಲಿ ಇರಬೇಕಾದ್ರೆ ಕ್ರೂರ ಮೃಗಗಳಿಂದ, ವಿಷ ಜಂತುಗಳಿಂದ ನಮಗೆ ರಕ್ಷಣೆ ಮಾಡ್ಕೋಬೇಕಾಯ್ತು. ಮತ್ತು ನಮ್ಮ ಫೆಲೋ ಏನು ಟ್ರೈಬ್ಸ್ ಇದ್ರು ಅಕ್ಕಪಕ್ಕದಲ್ಲಿ, ಅವರಿಂದನೂ ಸಹ ಅಟ್ಯಾಕ್ ಆಗ್ತಾ ಇರೋದ್ರಿಂದ ಅವರಿಂದೆಲ್ಲ ರಕ್ಷಣೆ ತೆಗೆದುಕೊಳ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅದೊಂದು ಸಣ್ಣ ಸದ್ದಾದರೆ ಓ ಹಾವಿರ್ಬೋದೇನೋ, ಅಥವಾ ದೂರದಲ್ಲಿ ಎಲ್ಲೋ ಒಂದು ಗರ್ಜನೆ ಆದರೆ ಓ ಹುಲಿ ಸಿಂಹಗಳಿರ್ಬೋದೇನೋ ಅಂತ ಹೇಳಿ ಅವನು ತನ್ನನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಒಂದು ವ್ಯೂಹವನ್ನು ಅವನು ರಚನೆ ಮಾಡ್ಕೊಳ್ತಾ ಇದ್ದ. So that is called negative bias ಅಂತ. ಅಂದರೆ ಆ ನೆಗೆಟಿವ್ ಇನ್ಫಾರ್ಮೇಷನ್ಸನ್ನು ಅವನು ತನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಳುವಂಥ ಒಂದು ಮೆಕ್ಯಾನಿಸಮ್, ಅದು ಸರ್ವೈವಲ್ ಮೆಕ್ಯಾನಿಸಮ್. ಸೊ ಈಗ ಇರಬೇಕಾದ್ರೆ ಮನುಷ್ಯನಿಗೆ ಸಹಜವಾಗಿ ಅವ ಅವತ್ತು ಈ ಕ್ರೂರ ಮೃಗಗಳ ಜೊತೆ ಹೋರಾಡಬೇಕಾದ್ರೆ ಅಥವಾ ಎದುರು ಟ್ರೈಬ್ಸ್, ಪಕ್ಕದ ಟ್ರೈಬ್ಸ್ ಜೊತೆ ಅವನು ಯುದ್ಧ ಮಾಡಬೇಕಾದ್ರೆ ಅವನು ಶಕ್ತಿಯುತವಾಗಿರ್ಬೇಕಾಗಿತ್ತು. ಸೊ ಈ ಮುಪ್ಪು ಅವನಿಗೆ ಆವರಿಸಿದಾಗ ಅವನ ದೇಹದಲ್ಲಿ ಶಕ್ತಿ ಕುಂದಿ, ಸೊ ಅವನು ಅದನ್ನು ನಾರ್ಮಲಿ ಸೋಲನ್ನು ಹತ್ಕೋಬೇಕಾಗಿತ್ತು, ಸಾವಬೇಕಾಗಿತ್ತು. ಸೊ ಹಾಗಾಗಿ ಮನುಷ್ಯನಿಗೆ ಅನಾದಿ ಕಾಲದಿಂದನೂ ಈ ಮುಪ್ಪು ಸಾವಿನ ಬಗ್ಗೆ ಒಂದು ಅವ್ಯಕ್ತವಾದಂತಹ ಭಯ ಅವನನ್ನು ಯಾವತ್ತೂ ಕಾಡ್ತಾನೇ ಬಂದಿದೆ. ನಮಗೆ ಈ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಸಂವೇದನೆ ಉಳ್ಳ ಪಶು ಪಕ್ಷಿ ಪ್ರಾಣಿಗಳು ತಮ್ಮ ತಮ್ಮ ಒಬ್ಬ ಸತ್ತಾಗ ಅವಕ್ಕೆ ದುಃಖ ಆಗ್ತದೆ. ಅಂದರೆ ಕೆಲವು ಗಂಟೆಗಳಿಗಾಗ್ಬೋದು, ಕೆಲವು ದಿನಗಳಿಗಾಗ್ಬೋದು, ಅವು ಗೊತ್ತಾಗುತ್ತೆ ಸತ್ತೋಗಿದ್ದಾರೆ ಅಂತ, ನಮ್ಮ ಗೆಳೆಯ ಸತ್ತೋಗಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ. ಮತ್ತು ಕೆಲವು ಕಲರ್ ಓದಿಸ್ತವೆ. ಆದರೆ ಮನುಷ್ಯ, ಆದರೆ ಅವಕ್ಕೆ ನನಗೂ ಸಹ ಒಂದು ದಿನ ಸಾವು ಬರುತ್ತೆ ಅನ್ನೋದು ಅವ್ರ ಅವಕ್ಕೆ ಗೊತ್ತಿರೋದಿಲ್ಲ. ಸೊ ಅದೇ ಮನುಷ್ಯನಿಗೂ ಪಶು ಪಕ್ಷಿಗಳಿಗೂ ಇರೋ ವ್ಯತ್ಯಾಸ. ಆದರೆ ಮನುಷ್ಯನಿಗೆ ಗೊತ್ತಿದೆ ನಮಗೂ ಒಂದು ದಿನ ಸಾವು ಬರುತ್ತೆ ಅನ್ನೋದು. ಆ ಆ ಗೊತ್ತಿರೋದ್ರಿಂದಲೇ ಮನುಷ್ಯನಿಗೆ ಭಯ ಯಾವತ್ತೂ ಕಾಡ್ತಾ ಇರುತ್ತೆ. ಆದರೆ ಅದಕ್ಕೆ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಸಾವು ನನಗೆ ಬರಲ್ಲ, ಈಗ ಬರಲ್ಲ, ನಾಳೆ ಬರಲ್ಲ, ನಮ್ಮ ಮೊಮ್ಮಗಳು ಹುಟ್ಟಿದಾಗ ಬರುತ್ತೆ, ಮೊಮ್ಮಗಳು ಮದುವೆ ಆದ್ಮೇಲೆ ಬರುತ್ತೆ, ಮೊಮ್ಮಗಳು ಮಕ್ಕಳಾಗೋವರೆಗೂ ನನಗೆ ಸಾವು ಬರಲ್ಲ ಅಂತ ಹೇಳಿ ನಾವು ನಮ್ಮ ಮೆದುಳಿಗೆ ಒಂದು ಹುಸಿ ಪದರವನ್ನು ಹಾಕೊಂಡು ನಮ್ಮ ಸಾವನ್ನು ನಾವು ಮುಂದೂಡ್ತಾನೇ ಇರ್ತೀವಿ, ಅವ್ಯಕ್ತವಾಗಿ ಸುಪ್ತವಾಗಿ ಮುಂದುವರಿತಿರ್ತೀವಿ. ನಾವು ಒಂದು the problems comes to my neighbour, problems will not come to my home ಅಂತ. ನಮ್ಮ ನೆರೆಹೊರೆಯವ್ರಿಗೆ ಪ್ರಾಬ್ಲಮ್ಸ್ ಬರುತ್ತೆ, ನಮಗೆ ಮಾತ್ರ ಯಾವ ಯಾವ ಪ್ರಾಬ್ಲಮ್ ಬರಲ್ಲ, ನಮಗೆ ಸಾವು ಬರಲ್ಲ ಅಂತೇಳಿ ನಾವು ಒಂದು ರಾಂಗ್ ನೋಷನಲ್ಲಿ ಇರ್ತೀವಿ. ಅದಕ್ಕೆ ನಾವು ಯಾರಾದರೂ ನಮ್ಮ ಹತ್ತಿರದವ್ರು ಸತ್ತೋದರೆ ಬಹಳ ಕಾಲ ನಮಗೆ ಅವರ ನೆನಪು ನಮಗೆ ಕಾಡುತ್ತೆ. ಅದಕ್ಕೆ ನಾವೇನು ಹೇಳ್ತೀವಿ, ಅವ್ರು ಕೈಲಾಸವಾಸಿಯಾದರು, ವೈಕುಂಠವಾಸಿಯಾದರು, ನಮ್ಮನ್ನು ಅಗಲಿದ್ರು. ಇವತ್ತು ನಾನು ಬರೆದಿರ್ತಕ್ಕಂಥ ಯಯಾತಿ ಅನ್ನೋ ಒಂದು ಕಾದಂಬರಿ ಬಿಡುಗಡೆಯಾಗಿದೆ. ಈ ಯಯಾತಿ ಕಾದಂಬರಿಯನ್ನು ನಾನು ಮಹಾಭಾರತದ ಎಳೆಯನ್ನು ಆಧರಿಸಿ ಬರೆದಿದ್ದೀನಿ. ಆದರೆ ಈ ಯಯಾತಿ ಆ ಮನೋವೈಜ್ಞಾನಿಕ ಆ್ಯಂಗಲ್ನಲ್ಲಿ ಇದನ್ನು ನಾನು ತಗೊಂಡ್ಕೊಂಡು ಹೋಗಿದ್ದೀನಿ. ವೈಚಾರಿಕ ನೆಲೆಗಟ್ಟಿನಲ್ಲಿ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ನಾನು ಇದನ್ನು ಬರೆದಿದ್ದೀನಿ. ಮತ್ತು ಇದು ಮಾನವ ಅಸ್ತಿತ್ವ ಸಿದ್ಧಾಂತದ ತಳಹದಿಯ ಮೇಲೆ ಈ ಒಂದು ಕಾದಂಬರಿಯನ್ನು ನಾನು ರಚನೆ ಮಾಡಿದ್ದೇನೆ. ಅದನ್ನು ನೀವು ಓದ್ತಾ ಇದ್ದರೆ ನಿಮಗೆಲ್ಲ ಗೊತ್ತಾಗುತ್ತೆ. ಮಹಾಭಾರತಕ್ಕೂ ಮತ್ತು ಈ ನನ್ನ ಯಯಾತಿಗೂ ಅನೇಕ ಬದಲಾವಣೆಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಪಾತ್ರಗಳ ಸೃಷ್ಟಿಯಲ್ಲಿರ್ಬೋದು, ಘಟನೆಗಳ ಸೃಷ್ಟಿಯಲ್ಲಿರ್ಬೋದು, ಸಂಭಾಷಣೆಯಲ್ಲಿರ್ಬೋದು, ಅನೇಕ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಇದುವರೆಗೂ ಕನ್ನಡದಲ್ಲಿ ಬಂದಿರತಕ್ಕಂಥ ಕಾದಂಬರಿ, ಯಯಾತಿ ಕುರಿತಾದ ಕಾದಂಬರಿ ಆಗ್ಬೋದು, ನಾಟಕ ಆಗ್ಬೋದು, ಮತ್ತಿತರ ಇತರೆ ಪ್ರಕಾರಗಳಾಗಿರ್ಬೋದು, ಅದಕ್ಕೂ ಈ ನನ್ನ ಯಯಾತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ಪ್ರತ್ಯೇಕವಾಗಿ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ. ಇಲ್ಲಿ ಬರ್ತಕ್ಕಂಥ ಪಾತ್ರಗಳಾದಂತಹ ಮುಖ್ಯ ಪಾತ್ರಗಳಾದಂತಹ ಯಯಾತಿ, ದೇವಯಾನಿ, ಶರ್ಮಿಷ್ಠೆ, ಕಚ, ಗಾಲವ, ಸುಪರ್ಣ, ಮಾಧವಿ ಮುಂತಾದ ಯತಿ ಮುಂತಾದವರನ್ನು ನಾನು ಈ ಸೈಕೋ ಅನಾಲಿಟಿಕ್ ಒಳಗೆ ಒಳಪಡಿಸಿ ಆ ಅದೇ ಆ್ಯಂಗಲ್ನಲ್ಲಿ ಅವರನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಒಬ್ಬ ಪ್ರತಿಯೊಬ್ಬರ ವ್ಯಕ್ತಿತ್ವ ಯಾಕೆ ಹೀಗೆ, ಅದಕ್ಕೆ ಅದರ ಹಿನ್ನೆಲೆ ಏನು, ಅದರ ಕಾರಣ ಏನು, ಯಾಕೆ ಈ ರೀತಿ ಆಗ್ತಾರೆ, ಕಚ ಯಾಕೆ ಈ ರೀತಿ ಆಡ್ತಾನೆ, ದೇವಯಾನಿ ಯಾಕೆ ಈ ರೀತಿ ಆಡ್ತಾಳೆ, ಯಯಾತಿ ಯಾಕೆ ಅವನು ಅನಿರ್ಬಂಧಿತ ಕಾಮವಾಸನೆಗೆ ಒಳಗಾದ ಅನ್ನೋದನ್ನೆಲ್ಲ ನಾನು ಪ್ರತಿಯೊಂದನ್ನೂ ಸಹ ಸ ಸೈಕಲಾಜಿಕಲ್ ಆ್ಯಂಗಲಲ್ಲಿ ಇದನ್ನು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಇದೊಂದು ವಿಭಿನ್ನವಾದಂತಹ ಕೃತಿ. ದಯವಿಟ್ಟು ಎಲ್ಲರೂ ಸಹ ಇದನ್ನು ಓದಿ ಪ್ರೋತ್ಸಾಹ ನೀಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಸರ್, ಇದಕ್ಕೆ ಎಷ್ಟು ದಿನ ತಗೊಂಡ್ರಿ ಸರ್ ಈ ಕಾದಂಬರಿ ರಚನೆಗಾಗಿ?
ಇದಕ್ಕೆ ನಾನು ಸುಮಾರು ಎರಡು ವರ್ಷಕ್ಕೂ ಹೆಚ್ಚು ಕಾಲ ಇದನ್ನು ತೆಗೆದುಕೊಂಡಿದ್ದೀನಿ.
ಪ್ರೇರೇಪಣೆ?
ಇದಕ್ಕೆ ಪ್ರೇರೇಪಣೆ ಏನು ಅಂದರೆ, ನಾನು ಭಾಳ ಚಿಕ್ಕ ವಯಸ್ಸಿನಲ್ಲೇ ಯಯಾತಿ ನಾಟಕ ನೋಡಿದ್ದೆ, ಮತ್ತು ಸ್ಕೂಲ್ನಲ್ಲೂ ಯಯಾತಿ ಬಗ್ಗೆ ಪಠ್ಯ ಇತ್ತು. ಆವಾಗ ನನಗೆ ಈ ಮುಪ್ಪುನ ಶಾಪ ಕೊಡ್ತಾನಲ್ಲ ಶುಕ್ರಾಚಾರ್ಯ, ನೀನು ಮು ಮುದುಕ ಆಗು ಅಂತೇಳಿ, ಅದು ಆವಾಗ ನನಗದು ಈ ವರ ಶಾಪದ ಮೇಲೆ ನನಗೆ ಅಷ್ಟು ನಂಬಿಕೆ ಇಲ್ಲ. ಸೊ ಹಾಗಾಗಿ ಹೆಂಗೆ ನೀವು ಈಗ ನಿಮಗೆ ಶಾಪ ಕೊಟ್ಟರೆ ಮುದುಕ ಆಗ್ತಾನೆ ಅಥವಾ ಶಾಪ ಕೊಟ್ಟರೆ ಯುವಕ ಆಗ್ತಾನೆ ಅನ್ನೋದಕ್ಕೆ ನನ್ನ ನನ್ನ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಇದರ ವೈಜ್ಞಾನಿಕ ಹಿನ್ನೆಲೆ ಏನಿರ್ಬೋದು ಅನ್ನೋದು ನನಗೆ ಅವಾಗಿಂದ ಕಾಡ್ತಾ ಇತ್ತು. ಸೊ ಅದನ್ನು ನಾನು ಇವತ್ತು ಸಾಕಾರಗೊಳಿಸಿದ್ದೀನಿ.
ಇದು ಆನ್ಲೈನ್ ಸಿಗುತ್ತೆ ಬುಕ್? ಇದು
ಇದು ಅಮೆಜಾನ್ನಲ್ಲಿ ಸಿಗುತ್ತೆ, ಸಪ್ನಾ ಬುಕ್ ಹೌಸಲ್ಲಿ ಸಿಗುತ್ತೆ, ನವಕರ್ನಾಟಕ ಪಬ್ಲಿಕೇಶನು, ಅಂಕಿತಾ ಪಬ್ಲಿಕೇಶನ್ನು ಇಲ್ಲೆಲ್ಲ ಸಿಗುತ್ತೆ.
ಸರ್, ಮುಂದಿನ ಪ್ರಾಜೆಕ್ಟ್ ಫೈನಲ್ ಆಗಿ ಸರ್, ಏನು ಮಾಡಬೇಕು ಅಂತ?
ಮುಂದೆ ನಾನು ಉಪನಿಷತ್ತುಗಳನ್ನ ಕುರಿತು ಒಂದು ಕಾದಂಬರಿ ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ಅದರ ಬಗ್ಗೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ ಮತ್ತು ಬರಿತಾನೂ ಇದ್ದೀನಿ. ಇದರಲ್ಲಿ ಜಾಬಾಲಿ, ಸತ್ಯಕಾಮ ಜಾಬಾಲಿ ಅಂತ ಒಬ್ಬ ಬರ್ತಾನೆ ಉಪನಿಷತ್ತಿನಲ್ಲಿ, ಚಾಂದೋಗ್ಯ ಉಪನಿಷತ್ತಿನಲ್ಲಿ. ಅವನನ್ನು ನಾನು ನಾಯಕನಾಗಿ ಇಟ್ಕೊಂಡು ಅವನ ಮೂಲಕ ಉಪನಿಷತ್ತಿನಲ್ಲಿ ಏನು ಉಪದೇಶಗಳು ಹೇಳಿದ್ದಾರೆ ಅದನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಉಪನಿಷತ್ತುಗಳು ವೇದಗಳಿಗೆ ಪರ್ಯಾಯವಾದಂಥ, ವೇದಗಳಲ್ಲಿ ಏನು ಹೇಳ್ತದೆ ಅದನ್ನು ಉಪನಿಷತ್ತು ಒಪ್ಪೋದಿಲ್ಲ. ಅದನ್ನು ಮತ್ತು ವೇದಗಳಲ್ಲಿ ಏನು ಹೇಳುತ್ತೆ ಅದಕ್ಕೆ ವಿಶದವಾಗಿ ಸೈಂಟಿಫಿಕ್ ಅನಾಲಿಸಿಸನ್ನು ಉಪನಿಷತ್ತು ಕೊಡುತ್ತೆ. ಸೊ ಹಾಗಾಗಿ ನನಗದು ಆ ಸಬ್ಜೆಕ್ಟ್ ಲೈಕ್ ಆಗಿದೆ. ಸೊ ಅದ್ರ ಮೇಲೆ ಮಾಡ್ತಾಯಿದ್ದೀನಿ. ಯಾರು ಇದುವರೆಗೂ ಉಪನಿಷತ್ತು ಮೇಲೆ ಕಾದಂಬರಿ ಬರೆದಿರೋದು ಅಥವಾ ಸತ್ಯಕಾಮ ಜಾಬಾಲಿ ಮೇಲೆ ಯಾವುದೇ ಕನ್ನಡ ಪುಸ್ ಕನ್ನಡದಲ್ಲಿ ಒಂದು ಸಣ್ಣ ಒಂದು ಹತ್ತು ಪೇಜ್ ಇಪ್ಪತ್ತು ಪೇಜನ್ನ ಪುಸ್ತಕ ಇನ್ನೂ ಸಹ ಇಲ್ಲ. ನಾನು ದೊಡ್ಡ ಒಂದು ಇದೇ ಥರ ಮುನ್ನೂರು ಮುನ್ನೂರೈವತ್ತು ಪೇಜು ಕಾದಂಬರಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
Thank you thank you sir, thank you.
Thank you.